Kushtagi ನಗರದ ಹಿಂದೂ ಮಹಾಮಂಡಲ ಪ್ರತಿಷ್ಠಾಪನೆಯ ಮುಖಂಡರಾದ ಮಲ್ಲಿಕಾರ್ಜುನ ಗುಗ್ಗರಿಯವರು ಕುಷ್ಟಗಿ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಬುತ್ತಿಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿದರು. ನಮ್ಮ ಕುಷ್ಟಗಿ ಯಾವತ್ತಿಗೂ ಶಾಂತಿಪ್ರಿಯವಾದ ನಗರವಾಗಿದೆ. ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಹಬ್ಬಗಳನ್ನು ಆಚರಿಸಲಾಗುತ್ತಿದೆ ಎಂದು ಹೇಳಿದರು. ಭೀಮಸೇನ್ರಾವ್ ಕುಲಕರ್ಣಿ, GM News, Kushtagi.
ಈ ಒಂದು ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆಯನ್ನು ಇಲ್ಲಿ ಆಯೋಜಿಸಲಾಗಿದೆ. ನಿಜಕ್ಕೂ ಕುಷ್ಟಗಿ ಪಟ್ಟಣ ಅಂದರೆ ಶಾಂತಿ ಸೌಹಾರ್ದತೆಗೆ ಹೆಸರಾದಂಥ ಊರು. ಇಲ್ಲಿ ಯಾವುದೇ ಕಲುಷಿತ ಮತ್ತು ಕಲ್ಮಶ ಮನಸ್ಸುಗಳಿಲ್ಲ. ಯಾವುದೇ ಹಬ್ಬಗಳ ಆಚರಣೆ ಆಗಲಿ, ಹಿಂದೂ ಮುಸ್ಲಿಂ ಬಾಂಧವರು ಎಂದೆಂದು ಸಹೋದರತ್ವದಿಂದ ಇಲ್ಲಿ ಹಬ್ಬವನ್ನು ಆಚರಣೆ ಮಾಡಿದಂಥ ಉದಾಹರಣೆಗಳು ಸಾಕಷ್ಟಿವೆ. ಏನೋ ಕೆಲವೊಂದಿಷ್ಟು ಗೊಂದಲಗಳಿರ್ಬೋದು ಅಷ್ಟೇ. ಈ ಸಾಮಾಜಿಕ ಜಾಲತಾಣ ಬಂದು ಮನಸ್ಥಿತಿಯನ್ನು ಹದಗೆಡಿಸ್ತಾ ಇದೆ. ಅದಕ್ಕೆ ಸ್ವಲ್ಪ ಪೊಲೀಸ್ ಇಲಾಖೆಯವರು ಆ ಸಾಮಾಜಿಕ ಜಾಲತಾಣದ ಬಗ್ಗೆ ಹೆಚ್ಚಿನ ಒಂದು ಗಂಭೀರತೆಯನ್ನು ಕಾಪಾಡ್ಕೋಬೇಕು. ಯಾಕಂದ್ರೆ ಅನಗತ್ಯವಾಗಿ ಕೆಲವು ಯುವಕರು ಉದ್ರೇಕ ಸ್ಥಿತಿಯೊಳಗಿದ್ದು ಏನೋ ಆ ಕ್ಷಣದಾಗ ಏನೋ ಆಯ್ತು ಅಂತೇಳಿ ಸಣ್ಣದನ್ನು ದೊಡ್ಡದು ಮಾಡಿ ಹಾಕಿಬಿಡ್ತಾರೆ ಪೋಸ್ಟ್ಗಳನ್ನು. ಅಂತ ಪೋಸ್ಟ್ಗಳನ್ನು ನಂಬಿ ಅನಾಹುತ ಆಗೋಕ್ಕಿಂತ ಮುಂಚೆ ಪರಾಮರ್ಶೆ ಮಾಡಬೇಕು. ಹಿರಿಯರಾದಂಥವ್ರು ಪರಾಮರ್ಶೆ ಮಾಡಿ ಮುಂದಿನ ಅವಘಡಗಳನ್ನು ತಡೆಯುವಂಥ ಶಕ್ತಿ ಹಿರಿಯರಿಗೆ ಐತೆ. ಆ ನಿಟ್ಟಿನೊಳಗೆ ಯುವಕರು ಯಾವುದೇ ಅಲಕ್ಷ್ಯ ಮಾಡದೆ ಯಾವುದೇ ಆಚರಣೆಗೆ ಗಂಭೀರವಾಗಿ ತಗೋಬೇಕು, ಅಲಕ್ಷ್ಯ ಮಾಡಬಾರ್ದು. ಪ್ರತಿಯೊಂದಕ್ಕೂ ನಾವು ಅಲಕ್ಷ್ಯ ಮಾಡಿದ್ರೆ ಅದು ಮುಂದೆ ನಮ್ದು ಎಲ್ಲಿ ಹೋಗ್ತೈತೆ ಅನ್ನೋ ಗೊತ್ತಿಲ್ಲ. ಆಚರಣೆ ಮಾಡೋಣ, ನಮ್ಮ ಹಬ್ಬ, ನಮ್ಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಅಪಚಾರ ಎಸಗುವಂಥ ಕೆಲಸ ಮಾಡಬಾರ್ದು. ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಪ್ರತಿಯೊಂದು ಹಬ್ಬ ಆಚರಣೆ ಮಾಡೋದು ಬಹಳ ಸೂಕ್ತ. ಅದಕ್ಕೆ ಎಲ್ಲರ ಸಹಭಾಗಿತ್ವದೊಳಗೆ ಶಾಂತಿ ಸೌಹಾರ್ದತೆ ಆಚರಣೆ ಮಾಡೋಣ. ಮತ್ತು ಪೊಲೀಸ್ ಇಲಾಖೆಗೆ ತುಂಬಾ ಸಹಕಾರ ಕೊಡ್ಬೇಕು. ಯಾಕಂದ್ರೆ 132 ಗಣೇಶಗಳನ್ನ ಈ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಕೂಡಿಸಲಾಗ್ತದೆ. ಎಲ್ಲದಕ್ಕೂ ಪೊಲೀಸರು ಬಂದಲ್ಲಿ ಹೇಳುವಂಥದ್ದಾಗಲ್ಲ. ನೀವೇ ಪೊಲೀಸರಾಗಬೇಕು ಹೇಳಿದ್ರು ಸರ್ ಆಗಲೇ, ನೀವೇ ಪೊಲೀಸರಾಗಬೇಕು, ನೀವೇ ಜವಾಬ್ದಾರಿ ತಗೋಬೇಕು. ಯಾರೇ ಅವಘಡಗಳಾದ್ರೆ ನೀವೇ ಜವಾಬ್ದಾರಿ ಅನ್ನುವಂಥ ಮಾತು ಕೂಡ ಸಾಹೇಬ್ ಹೇಳ್ಯಾರ. ಆ ಪ್ರಕಾರ ನಾವೇ ಸ್ವಯಂ ಪೊಲೀಸರಾಗಿ ಯಾವುದೇ ಅವಘಡಗಳಾದಾಗೆ ನಾವೆಲ್ಲ ಮುನ್ನೆಚ್ಚರಿಕೆ ವಹಿಸಿ ಎರಡೂ ಹಬ್ಬಗಳನ್ನ ಶಾಂತಿ ಸೌಹಾರ್ದದಿಂದ ಆಚರಣೆ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತಿಗೆ ನಾನು ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.